ಈ ನಗರಸಭೆ ವ್ಯಾಪ್ತಿದ ಒಂಜಿ ಒಂಜಿ ಓಟುಗೊಂಜಿ ರಮೇಶ್ ರೈ ಮನ್ಪುನಾರು ಉಂತೊಂದೆರ್. ಎಂಕ್ಲ ಪೂರ ಸರಿ ಪರಿವಾರ ಸೇರೊಂದು ಈ ಮಂತಿಂಚ ಕೆಲಸ ಕಾರ್ಯಡು ಪೂರ್ಣ ಜಯ ಮಂತ ಕೊರೊಡುಂದು ದೇವರ ಪ್ರಾರ್ಥನೆ ಮಂತೊಂದು. ಅಂಚನೆ ಒಂಜಿ ಲೋಕ ಮಾನ್ಯತೆ ಇತ್ತಲ್ಲ ಐನ ಪಾರದ ಜಯ ಕೊರೊಡು ಕೊರೊಡುಂದು ಅಪ್ಪೆಡ ಪ್ರಾರ್ಥನೆ.
BJP BJP BJP, Bharatiya Janata ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಗೆಲ್ಪಾದು ಕೊರದು, ಭಾರತೀಯ ಜನತಾ ಪಾರ್ಟಿದ ಅಭ್ಯರ್ಥಿ ಗೆಲ್ಪಾದು ಕೊರದು ನೆನೆ ಒಂದೇ ಮಂತ್ 2 ವರ್ಷಲ ಮೋದಿ 6 ವರ್ಷ ನಿನ್ನ ಸೇವೆ ಚಾಕ್ರಿ ಮಂತೊಂದು ಬರ್ತೇವೆ. ಆ ಪ್ರಕಾರ ನನ್ನ ದುಂಬುಗಳ ಚಾಕ್ರಿ ಮನ್ಪುನ ಅವಕಾಶ ಮಂತು ಕೊಡಲು ರಾಜ್ಯದ ಶಕ್ತಿ ದೇವತೆಗಳು ಮಾಮಾಯಿಗಳ ಪ್ರಾರ್ಥನೆ ಆಗುದು.
ಅಂಚನೆ ಬಾಲ ಮುಲ್ಪ ಪೊಣ್ಣು ಉಳ್ಳಾಲೆ ಆಯನೆ ಪಾರ್ಟಿಗೆ ಉಂತದೆ ಆ ಉಂತನಗ ಅದಕ್ಕೆ ಬಿನ್ನಿ ಮನ್ಪಾವುಡು ಪಂಡಿತ ಮುಖ ಪೂರ ರಾಜ್ಯಕ್ಕೆ ತಗಲು ಬರ್ತದೆ ಪೂರ್ಣ ಪಂಡಿತ ಹಗಲನ್ನು ನೆನೆತಿನ ಕಾರಂಜ ಅಂತ ಮಂತ ಕೊಡು. ಅಂಚನೆ ಎಲ್ಲಂಜಿ ಆಪುನ ಕಾರ್ಯಕ್ರಮನು ಐನು ಪೊರ್ಲುಟು ರಾಜ್ಯದೇವನೇ ಯಾನನ್ನ ಪಂಡಿನೇನು. ಅಂಚನೆ ಇಲ್ಲ ದುಂಬುಗಳ ಆಪುನ ಮಹಾ ಕಾರ್ಯಗಳ ಆಪುನ ಅಲ್ಲಿ ಪೂರ ಈ ಬಿಜೆಪಿ ಮನ್ಪತಿ ಕೊಪ್ಪುನ ಮಹಾಮಲ್ಲ ಕೀರ್ತಿ ರಾಜ್ಯದೇವ ಇರೆಗಿತ್ತನ ಇರೆಗಿತ್ತ.
ಪುತ್ತೂರು ನಗರಸಭೆಗೆ 2 ಉಪಚುನಾವಣೆಗಳು ಘೋಷಣೆ ಆಗಿದೆ. 1ನೇ ವಾರ್ಡ್ನಲ್ಲಿರ್ತಕ್ಕಂಥ ಶಿವರಾಮ್ ಸಪಲ್ಯ, 11ನೇ ವಾರ್ಡ್ನಲ್ಲಿ ಗೆದ್ದಿರ್ತಕ್ಕಂತಹ ಶಕ್ತಿ ಸಿನ್ಹಾ, ಇಬ್ಬರ ಅಕಾಲಿಕ ಮರಣದಿಂದ ತೆರವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಈಗ ಚುನಾವಣಾ ಆಯೋಗ ಚುನಾವಣೆಯನ್ನು ಘೋಷಣೆ ಮಾಡಿದೆ.
ಎರಡೂ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ 1ನೇ ವಾರ್ಡಲ್ಲಿ ಶ್ರೀಮತಿ ಸುನೀತಾ, 11ನೇ ವಾರ್ಡ್ನಲ್ಲಿ ರಮೇಶ್ ರೈ ಅನ್ನತಕ್ಕಂಥ ಎರಡು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ. ಇವತ್ತು ಇಡೀ ಎರಡೂ ವಾರ್ಡ್ಗಳಲ್ಲಿ ನಾನು ಚುನಾವಣೆ ನಿಮಿತ್ತ ಪ್ರವಾಸವನ್ನು ಮಾಡಿದ್ದೇನೆ. ಈ ಎರಡೂ ವಾರ್ಡ್ಗಳಲ್ಲಿ ಬಹುತೇಕ ಜನರ ಒಲವು ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪರವಾಗಿದೆ. ಕಳೆದ ಬಾರಿ 11ನೇ ವಾರ್ಡ್ನಲ್ಲಿ ಶಕ್ತಿ ಸಿನ್ಹಾ ಅವರು ಕಾಂಗ್ರೆಸ್ಸಿಂದ ಗೆದ್ದಿದ್ದರು. ಭಾರತೀಯ ಜನತಾ ಪಾರ್ಟಿಯಿಂದ 1ನೇ ವಾರ್ಡಲ್ಲಿ ಶಿವರಾಮ್ ಸಪಾಲೆ ಗೆದ್ದಿದ್ದರು. ಈ ಬಾರಿ ನನಗೆ ವಿಶ್ವಾಸ ಇದೆ, ಎರಡೂ ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ. ಜನರ ಒಲವು ಬಿಜೆಪಿ ಪರವಾಗಿದೆ. ಕಳೆದ 6 ತಿಂಗಳಿಂದ ಕಾಂಗ್ರೆಸ್ನ ಆಡಳಿತದ ವೈಫಲ್ಯ, ಇಲ್ಲಿಯ ನಿಷ್ಕ್ರಿಯತೆ, ಯಾವುದೇ ಅಭಿವೃದ್ಧಿ ಕಾರ್ಯಗಳಿಲ್ಲದೆ ಇರತಕ್ಕಂಥ ಕುಂಠಿತವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಇವತ್ತು ನಗರಪಾಲಿಕೆ ನಗರಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಆಡಳಿತ ಇರತಕ್ಕಂಥದ್ದು ಮಾಡಿರುವ ಕಾರ್ಯಗಳು, ಹಿಂದೆ ಸಂಜೀವ ಮಠಂದೂರು ಅವರು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ, ನಮ್ಮ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿಗೆ ತಂದಿರುವ 2000 ಕೋಟಿ ರೂಪಾಯಿಗಳು, ನಗರ ಪಾಲಿಕೆ ಸುಮಾರು 30-35 ಕೋಟಿ ರೂಪಾಯಿಗಳಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಇದೆಲ್ಲ ಇವತ್ತು ಜನರ ಗಮನದಲ್ಲಿದೆ. ಜನ ಹೇಳ್ತಾ ಇದ್ದಾರೆ, ಈ ಬಾರಿ ನಾವು ಬಿಜೆಪಿಗೆ ಮತ ಹಾಕ್ತೇವೆ ಅನ್ನತಕ್ಕಂಥದ್ದಿದೆ. ಬಿಜೆಪಿ ಕಾಂಗ್ರೆಸ್ನ ಮಧ್ಯೆ ನೇರ ಹಣಾಹಣಿ ನಡೀತಾ ಇದೆ. ಹಾಗಾಗಿ ನಮ್ಮೆಲ್ಲ ಕಾರ್ಯಕರ್ತರು ಧುಮುಕಿದ್ದಾರೆ. ಈ ಎರಡೂ ಕ್ಷೇತ್ರಗಳನ್ನು ನಾವು ಗೆಲ್ತೀವಿ.
ಪುತ್ತೂರು ನಗರಸಭೆಗೆ ಡಿಸೆಂಬರ್ 27ರಂದು ನಡೆಯುವಂಥ ಉಪಚುನಾವಣೆ ಒಂದು ಸವಾಲಿನ ಚುನಾವಣೆ. ಪ್ರತಿ ಚುನಾವಣೆಯಲ್ಲಿ ಕೂಡ ಒಂದಷ್ಟು ಸವಾಲುಗಳು ಪ್ರತಿ ಪಾರ್ಟಿಗೂ ಇದೆ. ಅದೇ ರೀತಿ ಭಾರತೀಯ ಜನತಾ ಪಾರ್ಟಿಗೂ ಈ ಚುನಾವಣೆಯಲ್ಲಿ ಸವಾಲಿದೆ. ಸುಮಾರು 2.5 ವರ್ಷದ ಹಿಂದೆ ಏನು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಆ ಒಂದು ನಗರಸಭೆ ಅಸ್ತಿತ್ವಕ್ಕೆ ಬಂತು, ಅಲ್ಲಿಂದ ಇಲ್ಲಿ ತನಕ ಒಂದು ಅಭಿವೃದ್ಧಿಯ ಶಕೆಯನ್ನು ಪುತ್ತೂರಿನ ಜನತೆ ನೋಡಿದ್ದಾರೆ. ಇಡೀ ರಾಜ್ಯದಲ್ಲಿ 31ನೇ ಸ್ಥಾನದಲ್ಲಿದ್ದಂಥ ಸ್ವಚ್ಛತೆಯ ನಗರ ಇವತ್ತು 6ನೇ ಸ್ಥಾನಕ್ಕೆ ಬಂದು ನಿಂತಿದೆ. ನಗರದ ಎಲ್ಲ ನಿವಾಸಿಗಳಿಗೆ ದಿನದ 24 ಗಂಟೆ 55 ಲೀಟರ್ ಪ್ರತಿ ವ್ಯಕ್ತಿಗೆ ನೀರು ಕೊಡುವಂಥ ಕೆಲಸವನ್ನು ಪುತ್ತೂರು ನಗರಸಭೆ ಮಾಡಿದೆ. ಹೀಗೆ ಒಂದಷ್ಟು ಸಾಧನೆಗಳ ಜೊತೆಯಲ್ಲಿ ಜನಸಾಮಾನ್ಯರ ಬದುಕನ್ನು ಅರಿತುಕೊಂಡು ಇವತ್ತು ಬದುಕನ್ನು ಹಸನು ಮಾಡುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ನಗರಸಭೆಯಲ್ಲಿ ಮಾಡಿದೆ. ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ತಾನು ಮಾಡಿದಂಥ ಸಾಧನೆಯನ್ನು ಮುಂದಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯ ಆ ಒಂದು ವೇಗವನ್ನು ಹೆಚ್ಚಿಸುವ ದೃಷ್ಟಿಯಿಂದ ಏನು 1ನೇ ವಾರ್ಡಲ್ಲಿ ಶಿವರಾಮ್ ಸಪಲ್ಯ ಭಾರತೀಯ ಜನತಾ ಪಾರ್ಟಿ ಸದಸ್ಯರು ಅಕಾಲಿಕವಾಗಿ ಮರಣ ಹೊಂದಿದ್ದಾರೋ ಆ ಸ್ಥಾನಕ್ಕೆ ಶ್ರೀಮತಿ ಸುನೀತಾ ಗಾನಿಗ ಅವರನ್ನು ಅಭ್ಯರ್ಥಿಯನ್ನಾಗಿ, ಹಾಗೂ 11ನೇ ವಾರ್ಡಿನಲ್ಲಿ ಶಕ್ತಿ ಸಿನ್ಹಾ ಕಾಂಗ್ರೆಸ್ಸಿನ ಆ ಸದಸ್ಯರು ಏನು ಅಕಾಲಿಕವಾಗಿ ಮರಣ ಹೊಂದಿದ್ದಾರೋ ಆ ಸ್ಥಾನಕ್ಕೆ ನಮ್ಮ ಹಿರಿಯ ನಗರಸಭೆಯ ಮಾಜಿ ಸದಸ್ಯರಂತ ರಮೇಶ್ ರೈ ಅವರನ್ನು ಕಣಕ್ಕಿಳಿಸಿ ಇವತ್ತು ಎರಡೂ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಹಗಲಿರುಳು ದುಡಿದು ಆ ಮತದಾರನ ಆಶೀರ್ವಾದವನ್ನು ಪಡ್ಕೊಂಡು ಎರಡೂ ಸ್ಥಾನವನ್ನು ಗೆಲ್ಲುವ ಮುಖಾಂತರ ನಗರಸಭೆಯಲ್ಲಿ ಮತ್ತೆ 25ರಿಂದ 26ನೇ ಸ್ಥಾನಕ್ಕೆ ಹೋಗುವಂಥ ಎಲ್ಲ ಕೆಲಸಗಳನ್ನು ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಎಲ್ಲ ಮತದಾರರು ಆಶೀರ್ವಾದ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಯಾವುದೇ ಒಂದು ಮತ ವ್ಯರ್ಥ ಆಗದ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜನಸೇವೆ, ನಿಮ್ಮ ಜನಹಿತವನ್ನು ಬಯಸುವಂಥ ಕೆಲಸ ಮಾಡ್ತದೆ ಎನ್ನುವಂಥ ಮಾತನ್ನೊಬ್ಬ ಮಾಜಿ ಶಾಸಕನಾಗಿ ನಾನು ತಮ್ಮ ಮುಂದೆ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.